ತಕ್ಕಡಿ ಮಾಡಿಸಿದ್ವಿ, ಅಂಬಾರಿ ಮಾಡಿಸಿದ್ವಿ, ಎಲ್ಲದನ್ನೂ ಮಾಡಿಸಿದ್ವಿ. ಆದರೆ ಅಂಬಾರಿ ಕಟ್ಟಲಿಕ್ಕೆ ಉತ್ತರ ಕರ್ನಾಟಕದಲ್ಲಿ ಯಾರಿಗೂ ಬರುವಲ್ದಾಗಿತ್ತು. ಅಂಬಾರಿ ಆನಿ ಮೇಲೆ ನಿಲ್ಲುವಲ್ದಾಗಿತ್ತು. ನೀವು ನೋಡಿ ಹಂಗೆ ಸುಮ್ಮನೆ ಹಿಂಗೆ ಖುಷಿ ಪಟ್ಟಿರಿ, ಆದ್ರೆ ಹಿಂದಿನ ದುಃಖ. ಮೂರು ದಿವಸ ಪೇಚಾಡಿದ್ರು ಕೂಡ ಆನಿ ಆನಿ ನಿಂದಿರ್ತಾ ಇದೆ, ಆನಿ ಮೇಲೆ ಅಂಬಾರಿ ನಿಲ್ತಾ ಇಲ್ಲ. ಇನ್ನೇನು ಬರಬ್ಬರಿ ಕಟ್ಟಿ ಬಿಡು ಅಂತೇಳಿ ಸರಸದ್ರೊಳಗನ ಆಲಿ ಯಾಕಂದ್ರೆ ಹೊಳ್ಕೊಂಡ ಬಿಡ್ತಿತ್ತು ಅದು. ಏನಪ್ಪ ಇನ್ನು ಮುಂದೆ ಮಾಡೋದು ಅನ್ನುವಂಥ ಪರಿಸ್ಥಿತಿ ಒಳಗೆ ನಮ್ಮ ದೇವ್ರು ನಮಗೆ ಸೂಚನೆ ಕೊಟ್ಟರು, ನವಲ್ಗುಂದ ದೇವರು, ಅಜ್ಜಾರ ಮೈಸೂರು ಅಂಬಾರಿ ಕಟ್ತಾರಲ್ರಿ, ಅವ್ರಿಗೆ ಒಂದು ತಟಕ್ಕೆ ಪ್ರಯತ್ನ ಮಾಡಿಬಿಡ್ರಿ ಅಂದರು. ಅರಮನೆ ಇತಿಹಾಸದಲ್ಲಿ ಅರಮನೆ ಅಂಬಾರಿಯನ್ನು ಕಟ್ಟಿದ್ದನ್ನು ಬಿಟ್ಟರೆ ಹೊರಗೆ ಬಂದು ಉದಾಹರಣೆಗಳನ್ನೇ ಇರಲಿಲ್ಲ ಅವರು. ಆದ್ರೆ ನಾವು ಫೋನ್ ಮಾಡಿದ್ವಿ, ಅವ್ರು ಹೇಳಿದರು, ಮ್ಯಾಲಿನವ್ರಿಗೆ ಹೇಳಿದ್ರು ಸುದ್ದಾಕತಿ. ಹಂಗೆ ಮ್ಯಾಲೆ ಹೇಳ್ಕೊಂತ ಮ್ಯಾಲೆ ಹೇಳ್ಕೊಂತ ಮ್ಯಾಲೆ ಹೇಳ್ಕೊಂತ ಹೋತದ. ಹಂಗೆ ಎಲ್ಲಿ ತನಕ ಹೋತಂದ್ರೆ ಸರ್ಕಾರದ ತನಕನೂ ಹೋತು. ಕೊನೆಗೂ ಕೂಡ ಮೈಸೂರು ದಸರಾಕ್ಕೆ ಸಂಬಂಧಪಟ್ಟ ಅಂಬಾರಿಯನ್ನು ಕಟ್ಟುವ ವಸ್ತುಗಳ ಸಮೇತ ಬಂದು ಕರೆಕ್ಟ್ ಅರ್ಧ ತಾಸಿನಲ್ಲಿ ಅಂಬಾರಿನ ಗಟ್ಟಿಯಾಗಿ ನಿಲ್ಲಿಸಿಬಿಟ್ರು ಅವ್ರು. ಬುದ್ಧಿ ಇತ್ತಂದ್ರೆ ಹೆಂಗಾದ್ರೂ ಮಾಡ್ತಾರೆ.
KARUNADA JANA ಯೂಟ್ಯೂಬ್ ಚಾನೆಲ್ನ subscribe ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
Akram Khan ಮೈಸೂರವ್ರು, ಅವ್ರನ್ನ ಇವತ್ತು ಅಂಬಾರಿ ಮೂರು ಸಾವಿರ ಮಠದಿಂದ ಇಲ್ಲಿಗೆ ಬಂದು ಹೊತ್ತ ತಳಗಿಳಿಸೋ ತನಕ ಸುರಕ್ಷಿತ ಐತೆ ಅಂದರೆ ಅವರಿಗೆ ನಾವು ಯಾರಿಗೂ ಆ ಶ್ರೇಯಸ್ ಸಲ್ಲಬಾರ್ದು. ಅಕ್ರಮ್ ಖಾನ್ ಮೈಸೂರು ಸಂಗಡಿಗರಿಗೆ ಸಲ್ಲಬೇಕು. ತಕ್ಕಡಿ ಮಾಡಿಸಿದ್ವಿ, ಅಂಬಾರಿ ಮಾಡಿಸಿದ್ವಿ, ಎಲ್ಲದನ್ನೂ ಮಾಡಿಸಿದ್ವಿ. ಆದರೆ ಅಂಬಾರಿ ಕಟ್ಟಲಿಕ್ಕೆ ಉತ್ತರ ಕರ್ನಾಟಕದಲ್ಲಿ ಯಾರಿಗೂ ಬರುವಲ್ದಾಗಿತ್ತು. ಅಂಬಾರಿ ಆನಿ ಮೇಲೆ ನಿಲ್ಲುವಲ್ದಾಗಿತ್ತು. ನೀವು ನೋಡಿ ಹಂಗೆ ಸುಮ್ಮನೆ ಹಿಂಗೆ ಖುಷಿ ಪಟ್ಟಿರಿ, ಆದ್ರೆ ಹಿಂದಿನ ದುಃಖ. ಮೂರು ದಿವಸ ಪೇಚಾಡಿದ್ರು ಕೂಡ ಆನಿ ಆನಿ ನಿಂದಿರ್ತಾ ಇದೆ, ಆನಿ ಮೇಲೆ ಅಂಬಾರಿ ನಿಲ್ತಾ ಇಲ್ಲ. ಇನ್ನೇನು ಬರಬ್ಬರಿ ಕಟ್ಟಿ ಬಿಡು ಅಂತೇಳಿ ಸರಸದ್ರೊಳಗನ ಆಲಿ ಯಾಕಂದ್ರೆ ಹೊಳ್ಕೊಂಡ ಬಿಡ್ತಿತ್ತು ಅದು. ಏನಪ್ಪ ಇನ್ನು ಮುಂದೆ ಮಾಡೋದು ಅನ್ನುವಂಥ ಪರಿಸ್ಥಿತಿ ಒಳಗೆ ನಮ್ಮ ದೇವ್ರು ನಮಗೆ ಸೂಚನೆ ಕೊಟ್ಟರು, ನವಲ್ಗುಂದ ದೇವರು, ಅಜ್ಜಾರ ಮೈಸೂರು ಅಂಬಾರಿ ಕಟ್ತಾರಲ್ರಿ, ಅವ್ರಿಗೆ ಒಂದು ತಟಕ್ಕೆ ಪ್ರಯತ್ನ ಮಾಡಿಬಿಡ್ರಿ ಅಂದರು. ಅರಮನೆ ಇತಿಹಾಸದಲ್ಲಿ ಅರಮನೆ ಅಂಬಾರಿಯನ್ನು ಕಟ್ಟಿದ್ದನ್ನು ಬಿಟ್ಟರೆ ಹೊರಗೆ ಬಂದು ಉದಾಹರಣೆಗಳನ್ನೇ ಇರಲಿಲ್ಲ ಅವರು. ಆದ್ರೆ ನಾವು ಫೋನ್ ಮಾಡಿದ್ವಿ, ಅವ್ರು ಹೇಳಿದರು, ಮ್ಯಾಲಿನವ್ರಿಗೆ ಹೇಳಿದ್ರು ಸುದ್ದಾಕತಿ. ಹಂಗೆ ಮ್ಯಾಲೆ ಹೇಳ್ಕೊಂತ ಮ್ಯಾಲೆ ಹೇಳ್ಕೊಂತ ಮ್ಯಾಲೆ ಹೇಳ್ಕೊಂತ ಹೋತದ.
KARUNADA JANA YouTube ಚಾನೆಲ್ನ subscribe ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಹಂಗೆ ಎಲ್ಲಿ ತನಕ ಹೋತಂದ್ರೆ ಸರ್ಕಾರದ ತನಕನೂ ಹೋತು. ಕೊನೆಗೂ ಕೂಡ ಮೈಸೂರು ದಸರಾಕ್ಕೆ ಸಂಬಂಧಪಟ್ಟ ಅಂಬಾರಿಯನ್ನು ಕಟ್ಟುವ ವಸ್ತುಗಳ ಸಮೇತ ಬಂದು ಕರೆಕ್ಟ್ ಅರ್ಧ ತಾಸಿನಲ್ಲಿ ಅಂಬಾರಿನ ಗಟ್ಟಿಯಾಗಿ ನಿಲ್ಲಿಸಿಬಿಟ್ರು ಅವ್ರು. ಬುದ್ಧಿ ಇತ್ತಂದ್ರೆ ಹೆಂಗಾದ್ರೂ ಮಾಡ್ತಾರೆ. ಅಕ್ರಮ್ ಖಾನ್ ಮೈಸೂರವ್ರು, ಅವ್ರನ್ನ ಇವತ್ತು ಅಂಬಾರಿ ಮೂರು ಸಾವಿರ ಮಠದಿಂದ ಇಲ್ಲಿಗೆ ಬಂದು ಹೊತ್ತ ತಳಗಿಳಿಸೋ ತನಕ ಸುರಕ್ಷಿತ ಐತೆ ಅಂದರೆ ಅವರಿಗೆ ನಾವು ಯಾರಿಗೂ ಆ ಶ್ರೇಯಸ್ ಸಲ್ಲಬಾರ್ದು, ಅಕ್ರಮ್ ಖಾನ್ ಮೈಸೂರು ಸಂಗಡಿಗರಿಗೆ ಸಲ್ಲಬೇಕು. ಅವ್ರು ಬಂದು ಜಗದ್ಗುರು ಮಹಾಸನ್ನಿಧಾನದಿಂದ, ಯಾಕಂದ್ರೆ ಅವೆಲ್ಲ ಒಂದೊಂದು ಸತ್ಕಾರ ಮಾಡಲೇಬೇಕಾಗಿರ್ತೈತಿ. ಅಕ್ರಮ್ ಖಾನ್ ಇದೇ ವ್ಯಕ್ತಿ, ಚಪ್ಪಾಳೆ ತಟ್ರಿ. ಮೈಸೂರು ದಸರಾದ ಅಂಬಾರಿಯನ್ನ ಇಪ್ಪತ್ತೆಂಟು ವರ್ಷಗಳಿಂದ ಕಟ್ತಾ ಇದ್ದಾನೆ.
Karunada Jana YouTube ಚಾನೆಲ್ನ subscribe ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಬಹಳ ಬುದ್ಧಿಜೀವಿ. ನಮ್ಮ ಅಂಬಾರಿಗೆ ಎಲ್ಲೆಲ್ಲಿ ಬುಡಕ್ಕೆ ಏನೇನು ಹಾಕಬೇಕಾಗಿತ್ತು ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಬರೇ ಮ್ಯಾಲಿನ ಅಂಬಾರಿ ಆಟ ನೋಡಿದ್ವಿ ನಾವು. ಒಳಗೆ ನರನಾಡಿಗಳನ್ನು ತುಂಬಿದ ಪುಣ್ಯಾತ್ಮ ಆತ. ಅವರಿಗೆ ಚಪ್ಪಾಳೆ ತಟ್ಟಿ ಆಶೀರ್ವಾದ ನೀಡುತ್ತದೆ.